ಯಾಕಂದ್ರೆ ಇದು only one masterpiece of world architecture ಅಂತ ಹೇಳ್ತೀವಿ. ಮಾಡಿದ ನಂತರ ವಿಜಯಶಾಲಿಯಾಗಿರ್ತಕ್ಕಂಥ ವಿಜಯ ನರಸಿಂಹ.
ಅಂದ್ರ ಇಲ್ಲಿ ಪ ಚಾಲುಕ್ಯರ ರಾಜಧಾನಿಗೆ ಬರ್ಲಾರ್ದ ಮಾತ್ರ ಯಾರು ಹೋಗ್ಬ್ಯಾಡ್ರಿ.
ನ್ಯಾಚುರಲ್ ಕೇವ್ಸ್ ಇದೇನು ಬಂಡೆಯಲ್ಲೇ ಕೊರೆದು ನಿರ್ಮಾಣ ಮಾಡಿರ್ತಕ್ಕಂಥ ದೇವಾಲಯ ಅಲ್ಲ. ಗುಹೆ ಅಂದ್ರೆ ಪೂರ್ತಿ ಒಳಗಡೆ ಇಲ್ಲ, ಅಲ್ಲಿ ಎಂಡ್ ಆಗಿದೆ. ಆದ್ರೆ ಈ ಇದು ನ್ಯಾಚುರಲ್ ಆಗಿ ಫಾರ್ಮೇಶನ್ ಆಗಿರ್ತಕ್ಕಂಥದ್ದು. ಅಲ್ಲಿ ಎದುರುಗಡೆ ಒಂದು ವಿಗ್ರಹ ಕಾಣುತ್ತೆ. ಆ ಎದುರುಗಡೆ ಇರ್ತಕ್ಕಂಥ ವಿಗ್ರಹ ಅದು ಬುದ್ಧನ ವಿಗ್ರಹ, ಅದು ಭಗ್ನ ಆಗಿದೆ. ಆ ಕಾರಣಕ್ಕೋಸ್ಕರ ಇದಕ್ಕೆ ಬುದ್ಧಿಸ್ಟ್ ಕೇವ್ ಅಂತ ಕರೀತಾರೆ. ಇದು ಬಟ್ ನ್ಯಾಚುರಲ್ ಕೇವ್ಸ್. ಚಾಲುಕ್ಯರು ಒಂದೊಂದು ಬಂಡೆಗಳಲ್ಲಿ ಒಂದೊಂದು ದೇವಾಲಯ, ಅದು ಒಂದು ಬಂಡೆ ಒಂದು ದೇವಾಲಯ, ಇದು ಒಂದು ಬಂಡೆ ಒಂದು ದೇವಾಲಯ, ಮೇಲೆ ಇನ್ನೂ ಎರಡು ಒಂದೊಂದು ಬಂಡೆಗಳಲ್ಲಿ ಎರಡು ದೇವಾಲಯಗಳನ್ನು ಮಾಡಿದ್ದಾರೆ. ಅಂದ್ರೆ ಒಂದೇ ಬಂಡೆಯಲ್ಲೇ ಕೆತ್ತನೆ ಮಾಡಿರ್ತಕ್ಕಂಥ ದೇವಾಲಯಗಳು ನಾಲ್ಕು, ಒಂದು ನ್ಯಾಚುರಲ್.
ಹ್ಮ್
ಬಟ್ ಬೆಟ್ಟದ ಮೇಲೆ ಹೋದಾಗ ನಮಗೆ ಅಲ್ಲಿ ಒಂದು ಕೋಟೆ ಗೋಡೆ ಸಿಗುತ್ತೆ, ಒಂದು ಫಿರಂಗಿ ಅಥವಾ ತೋಪು ಸಿಗುತ್ತೆ.
ಹ್ಮ್
ಆ ಫಿರಂಗಿ ಅಥವಾ ತೋಪು ಕೋಟೆ ಗೋಡೆನ ನೋಡ್ಲಿಕ್ಕೆ ಹೋಗ್ತಕ್ಕಂಥ ದಾರಿ.
ಹ್ಮ್
ಮೊದಲು ನಾವು ಫಿರಂಗಿ ಹತ್ರ ಕೋಟೆ ಗೋಡೆ ಹತ್ರ ಬೆಟ್ಟದ ಮೇಲ್ಗಡೆ ಬರ್ಬೋದಾಗಿತ್ತು. ಆದ್ರೆ ಅದು ನೋಡ್ಲಿಕ್ಕೆ ಹೋಗ್ತಕ್ಕಂಥ ದಾರಿ ಮಾತ್ರ ಇದು ಒಂದೇ. ಅದನ್ನ ಏನಂದ್ರೆ ಈ ಜನ ಎಲ್ಲ ಈ ದುರುಪಯೋಗ ತಗೊಳ್ಳೋ ಕಾರಣಕ್ಕೋಸ್ಕರ ಇದನ್ನು ಗೇಟ್ ಹಾಕಿ ಕ್ಲೋಸ್ ಮಾಡಿದ್ರು. ನಮ್ಮೆಗಡೆ ಮೂರನೇ ಗುಹಾಂತರ ದೇವಾಲಯ.
ದೇವಾಲಯ ಮಹಾವಿಷ್ಣು ಗೋಂದ್ರ ದೇವಾಲಯ.
ಹ್ಮ್
ಬಟ್ ಈ ದೇವಾಲಯದ ಅಧಿಕೃತ ದಾಖಲೆ ಅಂದ್ರೆ ಶಿಲಾಶಾಸನ. ನಮಗೆ ಎಲ್ಲೇ ಮಾನ್ಯುಮೆಂಟ್ ಹೋದಾಗ, ಸ್ಮಾರಕಗಳಲ್ಲಿ ಹೋದಾಗ ನಮಗೆ ಅಧಿಕೃತ ದಾಖಲೆ ಶಿಲಾಶಾಸನ. ಶಾಸನ ಬರ್ತಕ್ಕಂಥದ್ದು ಕೇವಲ ಈ ದೇವಾಲಯ. ಈ ಕಂಬದಲ್ಲಿ ಬರತಕ್ಕಂಥ ಶಾಸನ ಇದೆ. ಇದನ್ನ ಮಂಗಳೇಶ ಬರಸನ ಈ ಶಾಸನವನ್ನ ಮಂಗಳೇಶನ ಶಿಲಾಶಾಸನ, ಲಿಪಿ ಹಳೆಗನ್ನಡ, ಭಾಷೆ ಸಂಸ್ಕೃತ. ಬರ್ತಕ್ಕಂಥ ವಿಗ್ರಹ ಇದು ಜಗತ್ ಪ್ರಸಿದ್ಧವಾಗಿರ್ತಕ್ಕಂಥ ವಿಗ್ರಹ.
ಹ್ಮ್
ಯಾಕಂದ್ರೆ ಇದು only one masterpiece of world architecture ಅಂತ ಹೇಳ್ತೀವಿ. ಯಾಕೆ ನಾವು ವರ್ಲ್ಡ್ ಫೇಮಸ್ ಆಗಿರ್ತಕ್ಕಂಥ ಮೂರ್ತಿ ಅಂತ ಹೇಳಿದ್ರೆ, ನೀವು ಜಗತ್ತಿನ ತುಂಬ ಪ್ರವಾಸ ಮಾಡಿದ್ರು ಕೂಡ, ನೀವು ಎಲ್ಲೇ ಹೋದ್ರು ಕೂಡ ವಿಷ್ಣುನ ಆದಿಶೇಷ ಮೇಲೆ ಮಲಗಿರ್ತಕ್ಕಂಥ ವಿಷ್ಣು.
ಹ್ಮ್
ಆದ್ರೆ ಫಸ್ಟ್ ಟೈಮ್ ಬಾದಾಮಿ ಮೂರನೇ ಗಾಂಧ್ರದ ನೋಡ್ತಕ್ಕಂಥ ವಿಷ್ಣು ಆದಿಶೇಷ ಮೇಲೆ ಕುಳಿತಿರ್ತಕ್ಕಂಥ. ಐದುನೂರ ವಿಶೇಷ ಐದುನೂರ ಅರವತ್ತಾರರಲ್ಲಿ ಈ ದೇವಾಲಯನ ಕೊರೆದು ನಿರ್ಮಾಣ ಮಾಡಲಿಕ್ಕೆ ಪ್ರಾರಂಭ ಮಾಡಿ ಕ್ರಿಸ್ತ ಶಕ ಐದುನೂರ ಎಪ್ಪತ್ತ ಎಂಟರಲ್ಲಿ ಈ ದೇವಾಲಯನ ಪೂರ್ಣಗೊಳಿಸಿ ತನ್ನ ಅಣ್ಣನ ಒಂದು ಹನ್ನೆರಡನೇ ವರ್ಷದ ಆಳ್ವಿಕೆ ಸಂದರ್ಭದಲ್ಲಿ ಐದುನೂರ ಎಪ್ಪತ್ತೆಂಟು ಆತನ ಪಟ್ಟಾಭಿಷೇಕ ದಿನದಂದು ಈ ಬೃಹತ್ತಾಕಾರದ ಒಂದು ಕಲ್ಮಣಿಯನ್ನು ನಾನು ಕೊರೆಸಿ ನನ್ನ ಅಣ್ಣನಿಗೆ ನಾನು ಕಾಣಿಕೆಯಾಗಿ ನೀಡಿದೆ ಅಂತ ಒಂದು ಶಾಸನ ಮುಖಾಂತರ ಹೇಳ್ತಾನೆ.
ಹ್ಮ್
ಅಂದ್ರೆ ಇದನ್ನ ಮಂಗಳೇಶ ಐದುನೂರ ಅರವತ್ತಾರರಿಂದ ಐದುನೂರ ಎಪ್ಪತ್ತೆಂಟು
ಅಂದ್ರೆ ಅವರ ಕೊರೆಸಿ ಗಿಫ್ಟ್ ಕೊಟ್ಟಿದ್ರಿ.
ಎಸ್ ಅಣ್ಣನಿಗೆ ತಮ್ಮ ಈ ದೇವಾಲಯನ ನಿರ್ಮಾಣ ಮಾಡಿ ಅಣ್ಣನಿಗೆ ಇದನ್ನ ಕಾಣಿಕೆಯಾಗಿ ನೀಡ್ತಾನ ಕೀರ್ತಿವರ್ಮನಿಗೆ. ಒಂದನೇ ಪ್ರೀತಿಸಿ ಇಬ್ಬರು ಮಕ್ಕಳು ಕೀರ್ತಿವರ್ಮ ಮತ್ತು ಮಂಗಳೇಶ. ಮಂಗಳೇಶ ಈ ದೇವಾಲಯನ ನಿರ್ಮಾಣ ಮಾಡಿ ತನ್ನ ಅಣ್ಣ ಕೀರ್ತಿವರ್ಮನಿಗೆ ಇದನ್ನ ಐದುನೂರ ಎಪ್ಪತ್ತೆಂಟರಲ್ಲಿ ಆತನ ಪಟ್ಟಾಭಿಷೇಕ ದಿನದಂದು ಇದನ್ನ ಗಿಫ್ಟ್ ಆಗಿ ಕೊಟ್ಟ ಅಂತ ನಮ್ಗೆ ಅಧಿಕೃತ ದಾಖಲೆ ಸಿಗುತ್ತೆ.
ಹ್ಮ್
ಅದು ಮಂಗಳೇಶ ಈ ಶಾಸನವನ್ನು ಬರೆಸ್ತಾನೆ. ಮಂಗಳೇಶನ ಶಿಲಾಶಾಸನ, ಲಿಪಿ ಹಳೆಗನ್ನಡ, ಭಾಷೆ ಸಂಸ್ಕೃತ ಕೂಡ ಇದೆ. ಚಾಲುಕ್ಯರು ದಕ್ಷಿಣ ಭಾರತವನ್ನ ಆಳಿದ್ರು ಅಂತ ಹೇಳಿದ ನಾನು. ದಕ್ಷಿಣ ಭಾರತದಲ್ಲಿ ಮೊದಲಿಗೆ ಚಾಲುಕ್ಯರು ಹಿಂದ ಶಿಲಾವಿಗ್ರಹಗಳನ್ನ ಕೆತ್ತನೆ ಮಾಡಿದರು. ಇದು ಕೂಡ ಯಾಕಂದ್ರೆ ಅವರು ರಾಜರ ಮೂರ್ತಿಗಳನ್ನ ಎಲ್ಲಿ ಕೆತ್ತನೆ ಮಾಡಲಿಲ್ಲ. ಚಾಲುಕ್ಯರು ಸ್ವಾರ್ಥಿಗಳಾಗಿಲ್ಲ, ನಿಸ್ವಾರ್ಥಿಗಳಾಗಿದ್ದರು. ಅಂದ್ರೆ ರಾಜರ ಮೂರ್ತಿಗಳನ್ನು ಆಗಿನ ಕಾಲದಲ್ಲಿ ರಾಜರನ್ನ ಪ್ರತ್ಯಕ್ಷ ದೇವರ ರೂಪದಲ್ಲಿ ಪ್ರಜೆಗಳು ಕಾಣ್ತಾ ಇದ್ರು. ಅದಕ್ಕೆ ಚಾಲುಕ್ಯರು ತಮ್ಮ ಮೂರ್ತಿಗಳನ್ನ ಕೆತ್ತನೆ ಮಾಡದೆ ಈ ಆದಿಶೇಷ ಮೇಲೆ ಕುಳಿತಿರ್ತಕ್ಕಂಥ ವಿಷ್ಣು ಮುಖಾಂತರ ಚಾಲುಕ್ಯ ರಾಜರು ತಮ್ಮ ರಾಜ ಸಿಂಹಾಸನದ ಮೇಲೆ ಇದೇ ಭಂಗಿಯಲ್ಲಿ ಇದೇ ಸ್ಟೈಲಲ್ಲಿ ಕುಳಿತು ರಾಜ್ಯಭಾರವನ್ನ ಮಾಡ್ತಿದ್ರು ಅಂತ ಹೇಳಿಕೆ ಪ್ರಯತ್ನ ಮಾಡ್ತಾರೆ. ಶಿವ ಮತ್ತು ಪಾರ್ವತಿ ವಾಹನ ನಂದಿ ಮೇಲ್ಗಡೆ ಕುಳಿತಿರ್ತಕ್ಕಂಥದ್ದು. ಇವೆಲ್ಲ ಗಣಗಳು. ಗಣಗಳಂದ್ರೆ ಒಂದು ದೇವಗಣ, ರಾಕ್ಷಸ ಗಣ, ಮನುಷ್ಯ ಗಣ ಅಂತ. ಇಲ್ಲಿ ಬರ್ತಕ್ಕಂಥ ದೇವಾಲಯ ಒಳಗಡೆ ನಾವು ನೋಡ್ತಕ್ಕಂಥ ಗಣಗಳು ದೇವಗಣ, ಹೊರಗಡೆ ಬರ್ತಕ್ಕಂಥ ಗಣಗಳನ್ನು ನೋಡ್ತೀವಿ ರಾಕ್ಷಸ ಗಣ.
ರಾಕ್ಷಸಗಳು.
ಬಟ್ ಇವೆಲ್ಲ ಗಣಗಳು ಇಲ್ಲಿ ಕುಬ್ಜ ಗಣದಲ್ಲಿ ಇಲ್ಲಿ ಗಣೇಶ ಕೂಡ ಬರ್ತಾನೆ.
ಹ್ಮ್
ಇಲ್ಲಿ ಶಿವ ಮತ್ತು ಪಾರ್ವತಿ ಅವರ ವಾಹನ ನಂದಿ ಮೇಲ್ಗಡೆ ಕುಳಿತರೆ ಈ ಕಡೆ ಗಣೇಶ, ಇವೆಲ್ಲ ಗಣಗಳು. ಹಾಗೆ ಇಲ್ಲಿ ಮೇಲ್ಗಡೆ ಇಲ್ಲಿ ಪೇಂಟಿಂಗ್ಸ್ ಇದೆ.
ನೋಡಿ, ಈ ಕಡೆ ಎಲ್ಲ ತಲೆಯಲ್ಲಿ ಪೇಂಟಿಂಗ್ಸ್ ಇದೆ, ಆ ಕಡೆ ಪೇಂಟಿಂಗ್ಸ್ ಇದೆ. ಇದೆಲ್ಲ ಪೇಂಟಿಂಗ್ ಚಾಲುಕ್ಯರು ಹಚ್ಚಿರ್ತಕ್ಕಂಥ ಹರ್ಬಲ್ ಪೇಂಟಿಂಗ್.
ಹಾಂ
ಇದು ಗಿಡಮೂಲಿಕೆಗಳಿಂದ ಹರಿದು ಹಚ್ಚಿರ್ತಕ್ಕಂಥ ಪೇಂಟಿಂಗ್. ಹದಿನೈದು ನೂರು ವರ್ಷಗಳ ಹಿಂದೆ ಆರನೇ ಶತಮಾನದಲ್ಲಿ ಮೂರನೇ ಗುಹೆ ಮುಖಮಂಟಪ ಇದೆಲ್ಲ ಕಂಪ್ಲೀಟ್ ಆಗಿ ಪೇಂಟಿಂಗ್ ಆಗಿದೆ. ಅಲ್ಲೆಲ್ಲ ಕೂಡ ನಾವು ಪೇಂಟಿಂಗ್ ಅನ್ನು ನೋಡಿದ್ವಿ. ಇದೆಲ್ಲ ಪೇಂಟಿಂಗ್ ಚಾಲುಕ್ಯರು ಹಚ್ಚಿರ್ತಕ್ಕಂಥ ಇದೆಲ್ಲ ಪೇಂಟಿಂಗು ಹರ್ಬಲ್ ಪೇಂಟಿಂಗ್.
ಹ್ಞೂ
ಇದು ಗಿಡಮೂಲಿಕೆಗಳಿಂದ ಹರಿದು ಹಚ್ಚಿರ್ತಕ್ಕಂಥ ಪೇಂಟಿಂಗ್. ದೇವರಲ್ಲಿ ಎಕ್ಸ್ಪ್ಲೇನ್ ಮಾಡಿರ್ತಕ್ಕಂಥದ್ದು ಹರಿಹರ. ಆ ಕಡೆ ಅರ್ಧ ಭಾಗ ವಿಷ್ಣು, ಈ ಕಡೆ ಅರ್ಧ ಭಾಗ ಶಿವ. ನಾ ಫಸ್ಟ್ ಕೇವ್ ಟೆಂಪಲ್ನಲ್ಲಿ ಇದನ್ನ ಎಕ್ಸ್ಪ್ಲೇನ್ ಮಾಡಿರ್ತಕ್ಕಂಥದ್ದು. ನಮ್ಗೆ ಈ ಕಡೆ ಬರ್ತಕ್ಕಂಥದ್ದು ವಿಷ್ಣುನ ಹತ್ತು ಅವತಾರದಲ್ಲಿ ಬರ್ತಕ್ಕಂಥ ನಾಲ್ಕನೇ ಅವತಾರ ನರಸಿಂಹನ ಅವತಾರ.
ಹಾಂ
ನರಸಿಂಹ ಸಾಮಾನ್ಯವಾಗಿ ನೋಡ್ತಕ್ಕಂಥ ನರಸಿಂಹ ಉಗ್ರ ನರಸಿಂಹ.
ಹ್ಞೂ
ಉಗ್ರ ಯಾವಾಗಂದ್ರೆ ಹಿರಣ್ಯಕಶಿಪು ರಾಕ್ಷಸನ ಹೊಸಲೆ ಮೇಲೆ ಕುಂತು ಹೊಟ್ಟೆ ಹರಿದು ಸಂಹಾರ ಮಾಡ್ತಾನೆ. ಆ ಹೊಟ್ಟೆ ಹರಿದು ಸಂಹಾರ ಮಾಡುವಾಗ ಮಾತ್ರ ಅವನು ಉಗ್ರ ಇರ್ತಾನೆ. ಬಟ್ ಆ ಬಾದಾಮಿಯಲ್ಲಿ ಇರ್ತಕ್ಕಂಥದ್ದು ಹಿರಣ್ಯಕಶಿಪು ರಾಕ್ಷಸನ ಸಂಹಾರ ಮಾಡಿದ ನಂತರ ವಿಜಯಶಾಲಿಯಾಗಿರ್ತಕ್ಕಂಥ ವಿಜಯ ನರಸಿಂಹ. ಇದಕ್ಕೆ ವಿಜಯ ನರಸಿಂಹ ಅಂತ ಹೇಳ್ತೀವಿ. ಅಂದ್ರೆ ನಾಲ್ಕನೇ ಗುಹಾಂತರ ದೇವರೇ ಜೈನ ಗುಹಾಂತರ ದೇವತೆ ಜೈನ ಬಸದಿ. ಆದರೆ ಚಾಲುಕ್ಯರು ಈ ಜೈನ ಧರ್ಮಕ್ಕೆ ಕನ್ವರ್ಟ್ ಆಗಲಿಲ್ಲ. ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂತ ಬುದ್ಧನ ವಿಗ್ರಹ ಒಂದು ಕೆತ್ತನೆ ಮಾಡಿದ್ರು ನ್ಯಾಚುರಲ್ ಕೇವ್ಸ್ನಲ್ಲಿ. ಮತ್ತೆ ಜೈನರಿಗೆ ಸಂಬಂಧಪಟ್ಟಂತ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಿದ್ರು. ಆಮೇಲೆ ಜೈನರು ಆದವರು ಬೌದ್ಧರು ಆದರು. ಜೈನ ಧರ್ಮಕ್ಕೂ ಕನ್ವರ್ಟ್ ಆಗಿಲ್ಲ, ಜೈನ ಧರ್ಮಕ್ಕೂ ಬೌದ್ಧ ಧರ್ಮಕ್ಕೂ ಕನ್ವರ್ಟ್ ಆಗಿಲ್ಲ. ಬುದ್ಧಿಸಮ್ ಮತ್ತು ಜೈನಿಸಮ್ ಬಿ ಸಿ ಕ್ರಿಸ್ತಿ ಶಕ ಪೂರ್ವ. ಬಟ್ ಚಾಲುಕ್ಯರು ರಾಜ್ಯ ಮಾಡುವಾಗ five percent Jainism, five percent Buddhism ಕೂಡ ಇತ್ತು. ಚಾಲುಕ್ಯರು ಸರ್ವಧರ್ಮ ಸಮನ್ವಯತೆಗೆ ಮೆರೆದವರಾಗಿದ್ದರು. ಸರ್ವಧರ್ಮ ಸಮನ್ವಯತೆಯನ್ನು ತೋರಿಸಿದರು. ಅದಕ್ಕೆ ಈ ಸರ್ವಧರ್ಮ ಸಮನ್ವಯಕ್ಕೋಸ್ಕರ ಬುದ್ಧರಿಗೆ ಪ್ರಪಂಚನ ಕೊಟ್ಟು, ಜೈನರಿಗೂ ಪ್ರಪಂಚನ ಕೊಟ್ಟು, ಸರ್ವಧರ್ಮ ಸಮನ್ವಯಕ್ಕೋಸ್ಕರ ಈ ದೇವರನ್ನು ನಿರ್ಮಾಣ ಮಾಡಿದರು. ಬಟ್ ಎಸ್, ಜೈನರು ನಾವು ಜೈನರನ್ನು ನಾವು ಸಮಾನ ರೀತಿ ನೋಡ್ತಿದ್ವಿ, ವೈಷ್ಣವರನ್ನು ಸಮಾನ ರೀತಿ ನೋಡ್ತಿದ್ವಿ, ಶೈವರನ್ನ ಸಮಾನ ನೋಡ್ತಿದ್ವಿ ನೋಡ್ತಿದ್ವಿ.
ಜನರದು ಒಂದು ನಮ್ಮ ಜೊತೆ ಇದೆ.
ಈ ರೀತಿ ಹೇಳಿಕೆ ಈ ಜೈನ ದೇವರನ್ನ ಸಮಾನ ರೀತಿ ನಾವು ಪಾಲನೆ ಮಾಡ್ತಿದ್ವಿ ಅಂತ ಹೇಳಿ ಜೈನ ದೇವರನ್ನು ನಿರ್ಮಾಣ ಮಾಡಿದ್ರು. ಜೈನರಲ್ಲಿ ನಾವು ಎರಡು ಪ್ರಕಾರ ನೋಡ್ತೀವಿ, ಶ್ವೇತಾಂಬರ ಜೈನ, ದಿಗಂಬರ ಜೈನರು. ದಿಗಂಬರ ಜೈನರಲ್ಲಿ ಇಪ್ಪತ್ನಾಲ್ಕು ತೀರ್ಥಂಕರ ಬರ್ತಾರೆ. ಆ ಎಲ್ಲ ಇಪ್ಪತ್ನಾಲ್ಕು ತೀರ್ಥ ಗೋಡೆಯಲ್ಲಿ, ಕಂಬದಲ್ಲಿ, ಮುಖಮಂಟಪದಲ್ಲಿ, ಸಭಾಮಂಟಪದಲ್ಲಿ, ಗರ್ಭಗೃಹದಲ್ಲಿ ಎಲ್ಲ ಇಪ್ಪತ್ನಾಲ್ಕು ತೀರ್ಥಂಕರನ್ನ ಕೆತ್ತನೆ ಮಾಡಿದ್ರು. ಬಟ್ ತೀರ್ಥಂಕರನ್ನ ಗುರುತಿಸ್ಬೇಕಾದ್ರೆ ಅವ್ರ ಲಾಂಛನ ಇದೆ, ಅವ್ರೊಂದು ಸಿಂಬಾಲ್ ಇದೆ. ಆ ಸಿಂಬಾಲ್ ನೋಡ್ಬಿಟ್ಟು ಇದೇ ತೀರ್ಥಂಕರ ಇಷ್ಟನೇ ತೀರ್ಥಂಕರ ಅಂತ ಗುರುತಿಸ್ತೀವಿ. ಬಟ್ ಜೈನ ಧರ್ಮ ಬೆಳಕಿಗೆ ಬಂದಿರತಕ್ಕಂಥದ್ದು, ಪ್ರಚಲಿತಕ್ಕೆ ಬಂದಿರತಕ್ಕಂಥದ್ದು ಇಪ್ಪತ್ತ್ಮೂರನೇ ತೀರ್ಥಂಕರ ಪಾರ್ಶ್ವನಾಥ, ಇನ್ನೊಂದು ಇಪ್ಪತ್ನಾಲ್ಕು ತೀರ್ಥಂಕರ ಕೊನೆಯ ತೀರ್ಥಂಕರ ಮಹಾವೀರ. ಇವೆರಡು ತೀರ್ಥಂಕರ ಹತ್ತಿರ ಮಾತ್ರ ಲಾಂಛನವನ್ನು ಕೆತ್ತನೆ ಮಾಡಿದರು. ಉಳಿದ ಯಾವುದೇ ತೀರ್ಥಂಕರ ಹತ್ತಿರ ಇಲ್ಲಿ ಕೆತ್ತನೆ ಮಾಡಿದರು. ಉದಾಹರಣೆಗೆ ಇವನು ಇಪ್ಪತ್ತ್ಮೂರನೇ ತೀರ್ಥಂಕರ ಪಾರ್ಶ್ವನಾಥ. ಪಾರ್ಶ್ವನಾಥ ಅವನು ಇಪ್ಪತ್ತ್ಮೂರನೇ ತೀರ್ಥಂಕರ ಅಂತ ನಾವು ಐಡೆಂಟಿಫಿಕೇಶನ್ ಮಾಡ್ಬೇಕಾದ್ರೆ ಅವನ ತಲೆ ಮೇಲೆ ಐದೆಡೆಯ ಆದಿಶೇಷ ಇದೆ. ನಾವು ಎಲ್ಲೇ ಹೋದ್ರು ಕೂಡ ತೀರ್ಥಂಕರ ತಲೆ ಮೇಲ್ಗಡೆ ಐದೆಡೆಯ ಆದಿಶೇಷ ಇದ್ರೆ ಅವನು ಇಪ್ಪತ್ತ್ಮೂರನೇ ತೀರ್ಥಂಕರ ಪಾರ್ಶ್ವನಾಥ ಅಂತ ನಾವು ಅಧಿಕೃತವಾಗಿ ಗುರುತಿಸ್ತೀವಿ. ಬಟ್ ಇಲ್ಲಿ ಇಲ್ಲಿ ಇದು ಕೂಡ ಗರ್ಭಗೃಹದಲ್ಲಿ ಬರ್ತಕ್ಕಂಥದ್ದು ಇಪ್ಪತ್ನಾಲ್ಕು ತೀರ್ಥಂಕರ, ಕೊನೆಯ ತೀರ್ಥಂಕರ ಮಹಾವೀರ.
ಹಾಂ
ಮಹಾವೀರನ ನಾವು ಐಡೆಂಟಿಫಿಕೇಶನ್ ಮಾಡ್ಬೇಕಾದ್ರೆ ಕೆಳಗಡೆ ಪೀಠದಲ್ಲಿ ಮೂರು ಸಿಂಹಗಳು ಬರ್ತವೆ.
ಹ್ಞೂ
ಈ ಕಡೆ ನೋಡಿ, ಈ ಕಡೆ ಬರ್ತವೆ.
ಈ ಕಡೆ, ಇಲ್ಲಿ ಈ ಕಡೆ, ಈ ಕಡೆ ನೋಡಿ, ಇದು ಮಹಾವೀರ. ಆ ಪೀಠದ ಕೆಳಗಡೆ ನಾವು ಏನು ನೋಡ್ತೀವಿ? ಮೂರು ಸಿಂಹಗಳನ್ನು ನೋಡ್ತೀವಿ. ಈ ಕಡೆ ನೋಡಿ, ಇಲ್ಲಿ ಮೂರು ಸಿಂಹಗಳನ್ನು ನೋಡ್ತೀವಿ. ಗರ್ಭಗೃಹದಲ್ಲಿ ನೋಡಿ, ಅಲ್ಲಿ ಮೂರು ಸಿಂಹಗಳನ್ನು ನೋಡ್ತೀವಿ. ಅಂದ್ರೆ ಅವನ ಸಿಂಬಲ್ ಇಪ್ಪತ್ನಾಲ್ಕು ತೀರ್ಥಂಕರ, ಕೊನೆಯ ತೀರ್ಥಂಕರ ಸಿಂಬಲ್ ಕೂಡ ಪೀಠದಲ್ಲಿರ್ತಕ್ಕಂಥ ಮೂರು ಸಿಂಹಗಳನ್ನು ನಾವು ಎಲ್ಲೇ ಹೋದ್ರು ಕೂಡ ನೋಡಿದ್ರೆ ಅವನು ಮಹಾವೀರ ಅಂತ ನಾವು ಐಡೆಂಟಿಫಿಕೇಶನ್ ಅನ್ನ ಮಾಡ್ತೀವಿ. ಬಟ್ ನಾವು ಈ ಕಡೆ ಬರ್ತಕ್ಕಂಥದ್ದು ತೀರ್ಥಂಕರಲ್ಲ, ಬಟ್ ಇಲ್ಲಿ ಬಾಹುಬಲಿ ಅಥವಾ ಗೋಮಟೇಶನ ವಿಗ್ರಹ ಇದೆ.
ಹ್ಮ್
ಬಾಹುಬಲಿ ಅಥವಾ ಗೋಮಟೇಶನ ವಿಗ್ರಹವನ್ನು ನಾವು ಬೃಹತ್ ಆಕಾರದ ಐವತ್ತೇಳು ಅಡಿ ಎತ್ತರದಲ್ಲಿ ಶ್ರವಣಬೆಳಗೊಳದಲ್ಲಿ ನೋಡ್ತೀವಿ. ಶ್ರವಣಬೆಳಗೊಳ ಚಾವುಂಡರಾಯ ಹತ್ತನೇ ಶತಮಾನದಲ್ಲಿ ಕೆತ್ತನೆ ಮಾಡಿರ್ತಕ್ಕಂಥದ್ದು. ಇದು ಆರರಿಂದ ಎಂಟನೇ ಶತಮಾನ. ಅಂದ್ರೆ ಮೂಲ ಕೆತ್ತನೆ ಮಾಡತಕ್ಕಂಥ ಬಾಹುಬಲಿ ಮೂರ್ತಿ ಕರ್ನಾಟಕದಲ್ಲಿ ಚಾಲುಕ್ಯರು ಆರರಿಂದ ಎಂಟನೇ ಶತಮಾನ, ಬಾದಾಮಿ ನಾಲ್ಕನೇ ದೇವದಲ್ಲಿ ಕೆತ್ತನೆ ಮಾಡತಕ್ಕಂಥ ಬಾಹುಬಲಿ ಮೂರ್ತಿ. ಇದು ಮೂಲ ಬಂಡೆಯಲ್ಲಿ ಕೆತ್ತನೆ ಮಾಡಿರ್ತಕ್ಕಂಥ ಶಿವಲಿಂಗ ಪೀಠವನ್ನು ನಾವು ನೋಡ್ತೀವಿ. ಬಟ್ ಎರಡು ಮತ್ತು ಮೂರರಲ್ಲಿ ವಿಗ್ರಹಗಳನ್ನು ನೋಡುವುದಿಲ್ಲ. ಯಾಕಂದ್ರೆ ನಾವು ಹಿಂದೂ ಧರ್ಮದಲ್ಲಿ ಗೋಡೆಗಳನ್ನು ಬಿಟ್ಟು ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡ್ತೀವಿ.
ಹ್ಮ್
ನಾವು ಪ್ರತಿಯೊಬ್ಬ ಹಿಂದೂಗಳು ಮೂರ್ತಿಗಳನ್ನು ಪ್ರದಕ್ಷಿಣೆ ಹಾಕ್ತೀವಿ. ಆ ಕಾರಣಕ್ಕೋಸ್ಕರ ಒಂದೇ ಬಂಡೆಯಲ್ಲಿ ಕೆತ್ತನೆ ಮಾಡಿರ್ತಕ್ಕಂಥದ್ದು ಏನೂ ಮಾಡೋಕ್ಕಾಗಲಿಲ್ಲ. ಒಂದೇ ದೇವದಲ್ಲಿ ನೋಡಿದ್ವಿ. ಪೀಠದಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಎರಡು ಮತ್ತು ಮೂರು ವಿಗ್ರಹಗಳನ್ನು ಒಡೆದಾಗಿದೆ. ಇಲ್ಲಿ ಯಾಕಿದೆ ಅಂದ್ರೆ ವಿಗ್ರಹ ಜೈನರು ಮೂರ್ತಿಗಳನ್ನ ಪ್ರದರ್ಶನ ಹಾಕುವುದಿಲ್ಲ.
ಹ್ಮ್
ಜೈನರು ಪ್ರದರ್ಶನ ಹಾಕೋದನ್ನು ಕಾರಣಕ್ಕೋಸ್ಕರ ಚಾಲುಕ್ಯರು ಮಾಡಿದ್ರು, ಬಂಡೆ ಒಳಗಡೆ ಗೋಡೆ ಒಳಗಡೆ ವಿಗ್ರಹ ಕೆತ್ತನೆ ಮಾಡಿದ್ರು.
ಹ್ಮ್ ಅದು ಬಾಡಿ ಯಾವಾಗ
ಯಾಸ್, ಗೋಡೆ ಒಳಗಡೆ ಕೆತ್ತನೆ ಮಾಡಿದ್ರು. ಯಾವುದೋ ಸಣ್ಣ ಕಲ್ಲು ಅಲ್ಲಿ ಜಾಯಿಂಟ್ ಮಾಡಲಿಲ್ಲ. ಅದೇ ಒಂದು ಕಾರಣಕ್ಕೋಸ್ಕರ ಬಂಡೆ ಒಳಗಡೆ ಆ ಮಹಾವೀರ ವಿಗ್ರಹ ಸ್ಪಷ್ಟವಾಗಿ ಕೆತ್ತನೆ.
ನೋಡಿದ್ರಲ್ಲ Katti Yatra ಫ್ಯಾಮಿಲಿಯವರ, ಇದಿಷ್ಟು ನಮ್ಮ ಬನಶಂಕರಿ ಚಾಲುಕ್ಯರ ರಾಜಧಾನಿ ಬಗ್ಗೆ ನಮ್ಮ ಸರ್ ಗೈಡ್ ಕ್ಲಿಯರ್ ಆಗಿ ಹೇಳ್ಯಾರ. ಮತ್ ನೀವು ಬನಶಂಕರಿ ಯಾವಾಗಾರ ಬಂದ್ರ ಇಲ್ಲಿ ಪ ಚಾಲುಕ್ಯರ ರಾಜಧಾನಿಗೆ ಬರ್ಲಾರ್ದ ಮಾತ್ರ ಯಾರು ಹೋಗ್ಬೇಡ್ರಿ. ಮತ್ ನಾವು ಗೈಡ್ ಸರ್ದು ನಂಬರ್ ಅಂತೂ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ದಾಗ, ಅದ್ರೊಳಗೆ ತಗೊಂಡು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.